ಹಾಯ್, ಹಲೋ, ನಮಸ್ಕಾರ. Guarantee News ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಎಸ್, ತಲೆ ಏನಾದ್ರು ಸಿಕ್ಕಾಪಟ್ಟೆ ನೋವ್ತಾ ಇದೆ ಅಂದ್ರೆ ಅಮೃತಾಂಜನ್ ಹಚ್ಕೋತೀವಿ. ಸೊ ನಿಮ್ಗೇನಾದ್ರು ಸ್ಟ್ರೆಸ್ ಇದ್ರು, ವರ್ಕ್ ಪ್ರೆಷರ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ಮ್ಯಾನೇಜರ್ ಸಿಕ್ಕಾಪಟ್ಟೆ ಕಾಟ ಕೊಡ್ತಾರೆ ಮೇಡಮ್, ಎಲ್ಲ ರಿಲೀಫ್ ಆಗ್ಬೇಕಂದ್ರೆ ಥಿಯೇಟರ್ಗೆ ಹೋಗಿ, because Amrutanjan movie release ಆಗಿದೆ. ಎಷ್ಟೊಂದು ಜನ ನೋಡಿ ಸಿಕ್ಕಾಪಟ್ಟೆ ಸಖತ್ತಾಯ್ತು, ನಕ್ಕಿ ನಕ್ಕಿ ಸಾಕಾಯ್ತು ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಮೂವಿನೆಲ್ಲ ಆ ರೀತಿ ಚಮತ್ಕಾರ ಮಾಡಿದ್ದಾರೆ. ಸೊ ಸೆಟ್, I mean ನಮ್ಮ ಸ್ಟುಡಿಯೋಗೆ ಬಂದ್ರೆ ಯಾವ ರೀತಿಯಾದಂತಹ ಚಮತ್ಕಾರ ಇರುತ್ತೆ. ಸೊ ಅದಕ್ಕೋಸ್ಕರ ಮೂವಿ ಟೀಮ್ ಇವತ್ತು ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಇದೇ ಈ ಹೊತ್ತಿನ ವಿಶೇಷ ರಾಕಿಂಗ್ ಅಮೃತಾಂಜನ್. ನಾನು ಆದರ್ಶಿನಿ. ಸೊ ರಾಕಿಂಗ್ ಅಮೃತಾಂಜನ್ ಅಲ್ಲಿ ಸೊ ಮೊದಲಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತೀನಿ. ಹಾಯ್, ಹೇಗಿದ್ದೀರಾ ಕಾರ್ತಿಕ್ ಅವರೇ? ಚೆನ್ನಾಗಿದ್ದೀರಾ?
ಜೋಶಲ್ಲಿದ್ದೀನಿ ಮೇಡಮ್.
ಜೋಶಲ್ಲಿ ಅಲ್ಲ, ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡ್ತಿದ್ದೀರಂತೆ?
ನಾನು ಇಲ್ಲ ಮೇಡಮ್.
ಇಲ್ವಾ? ಅಲ್ಲ, ರಿಲೀಸ್ ಆದ್ಮೇಲೆ ಇನ್ನೂ ಚೆನ್ನಾಗಿ ಕಾಣ್ಬೇಕಲ್ಲ ಮೇಡಮ್ ಅಂತ. So Pallavi, hi, welcome to the show.
hi, ನಾನು ಗುಡ್, ನೀವು?
ಹೇಗಿದ್ದೀರಿ? ನಾನು ತುಂಬಾ ಚೆನ್ನಾಗಿದ್ದೀನಿ. ಅಂಡ್ ಗೌಡ್ರೆ, ಏನು ಹೇಗೆ ಏನು ಚಮತ್ಕಾರ ಮಾಡಿದಿರಲ್ಲ ಸ್ಕ್ರೀನ್ ಮೇಲೆ?
ಏ- ಏನಿಲ್ಲ ಮೇಡಮ್.
ಅಂದ್ರು ಗೌಡ್ರೆ, ಏನು ಅತಿಯಾದ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ.
ನಾನು ಕುಡಿಯಲ್ಲ ಮೇಡಮ್.
ಕುಡಿಯೋ
ಅದಕ್ಕೆ ಹಾಕಿದ್ರೆ ಕೆಳಗಡೆ ನಾವು ಕುಡಿಬೇಕಾದಾಗೆಲ್ಲ ಧೂಮಪಾನ ಮದ್ಯಪಾನ ಮಾಡಬೇಡಿ ಅಂತ.
ಅಲ್ಲ, ನಾವು ಸ್ಕ್ರೀನ್ ಮೇಲೆ ನೀವು ತೂರಾಡೋದನ್ನೇ ನೋಡಿದೀವಲ್ಲ, ಅದಕ್ಕೆ ಹೇಳ್ದೆ. ಸೊ ನನ್ನ ಕಡೆಯಿಂದ ಒಂದು ಕಿವಿ ಮಾತು ಅಷ್ಟೇ.
ಸರಿ.
ಓಕೆ ಓಕೆ ಸೊ ನಮ್ಮ ಜೊತೆ ಪಾಯಲ್ ಇದ್ದಾರೆ. Hi Payal, how you?
Hi ma'am, ಚೆನ್ನಾಗಿದ್ದೀನಿ ಮ್ಯಾಮ್, ನೀವು?
ಅಯ್ಯ, ಸೂಪರ್ ಆಗಿದ್ದೀರಿ. ಅಂಡ್ ಚೇತನ್ ದುರ್ಗಾ ಅವರೇ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ತೆ ಮೇಡಮ್.
ಸೊ ಒಟ್ಟಾರೆಯಾಗಿ ಅಮೃತಾಂಜನ್ ಟೀಮ್ ಇದೆ.
ನಮಸ್ತೆ.
ಸೊ ಅಮೃತಾಂಜನ್ ಅಂದ ತಕ್ಷಣ ತಲೆನೋವು, ಮೈಕೈ ನೋವು ಎಲ್ಲದಕ್ಕೂ ಹಚ್ಕೊಳುವಂಥದ್ದು. ಸೊ ನಿಮಗೆ ಶೂಟಿಂಗ್ ಟೈಮ್ನಲ್ಲಿ ಅಮೃತಾಂಜನ್ ನಿಜವಾಗ್ಲೂ ಬಳಸುವಂತಹ ಪ್ರಮೇಯ ಉಂಟಾಯ್ತಾ?
ಇಲ್ಲ,
ಹ್ಮ್ ಹ್ಮ್ ಒಂದಿನ ಆಗಿತ್ತಾ?
ನನಗೆ ಮಾತ್ರ ಒಂದಿನ ಆಯ್ತು ಫಸ್ಟ್ ಡೇ Without makeup shoot.
ಓಕೆ. ಹ್ಮ್ ಹ್ಮ್
ಅವ್ರು ಏನೇ ಮೇಕಪ್ ಮಾಡಿದ್ರು ಮೋಹಿತ್ ಸರ್ ಒಪ್ಕೋತಿರ್ಲಿಲ್ಲ. ಅವಳು ಇನ್ನೂ ಕೆಟ್ಟದಾಗ ಮಾಡ್ಬೇಕು, ಇನ್ನೂ ಕೆಟ್ಟದಾಗ ಮಾಡ್ಬೇಕಂತ ಮಾಡಿಸ್ತಿದ್ರು. ಆ ಮೇಕಪ್ ಮಾಡೋಷ್ಟ್ರಲ್ಲೇ ಮೂಡ್ ಔಟ್ ಆಗೋಗಿತ್ತು
ಹೌದಾ? ಸೊ ಮನ್ಸಿಗೆ ಎಷ್ಟು ಬೇಜಾರಾಗಿತ್ತು?
ಮೇಕಪ್ ಮಾಡಿಲ್ಲ ಅಂದಿದ್ರೆ ಹಂಗಿರತ್ತು.
Without makeup.
Sir ಹಂಗಂದ.
ಮನ್ಸಿಗೆ ಎಷ್ಟು ಬೇಜಾರಾಗಿತ್ತು ತಮ್ಗೆ?
ಹ್ಮ್ ಅಂದ್ರೆ ಅಷ್ಟ್ರಲ್ಲಿ ಮೂರ್ನಾಲ್ಕು ಸತಿ ಆ ಮೇಕಪ್ ತೆಗ್ದು ಮತ್ತೆ ಮೇಕಪ್ ಮಾಡೋಷ್ಟ್ರಲ್ಲಿ ಫುಲ್ ಬೇಜಾರಾಗೋಗಿತ್ತು. ಯಾ,
ಬೇಜಾರಾಗೋಗಿತ್ತು. ಸೊ ಈ ರೀತಿಯಾದಂತಹ ರೆಸ್ಪಾನ್ಸ್ ನ ಎಕ್ಸ್ಪೆಕ್ಟ್ ಮಾಡಿದ್ರ ಸುಧಾಕರ್?
ಇಲ್ಲ ಮ್ಯಾಮ್, ಟು ಬಿ ಆನೆಸ್ಟ್ ಒಂದಷ್ಟು ಅಂದರೆ ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿ ಬರ್ತಾ ಇದೆ ರೆಸ್ಪಾನ್ಸು. ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದರೆ ಇಷ್ಟೊಂದು ಹೌಸ್ಫುಲ್ ಹೌಸ್ಫುಲ್ಗಳು ಓಡುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ. ಒಂದು ಹದಿನೈದು ಶೋ ನಿನ್ನೆ ಹೌಸ್ಫುಲ್ ಅಲ್ವಾ ಸರ್?
ಹದಿನೈದು
ನಿನ್ನೆ ಒಂದು ಹದಿನೈದು ಹದಿನೈದು ಶೋಸ್ ಹೌಸ್ಫುಲ್ ಓಡ್ತಾ ಇದೆ.
ವಾವ್, ಕಂಗ್ರ್ಯಾಚುಲೇಷನ್ಸ್. ಹ್ಮ್
ಆಮೇಲೆ ನಮಗೆ ಯಾರ್ಯಾರು ಸ್ಕ್ರೀನ್ ಒಂದು ಒಂದೊಂದು ಕೊಟ್ಟಿದ್ರಲ್ಲ ಮಾಲ್ಸಲ್ಲಿ, ಅಲ್ಲೆಲ್ಲ ಮಾಲಲ್ಲೂ ಇವತ್ತು ಮೂರು ನಾಲ್ಕು ಸ್ಕ್ರೀನ್ ಸ್ಯಾಡ್ ಆಗಿದೆ ಸೋಮವಾರಕ್ಕೆ.
ಇವತ್ತು ಮಂಡೇ, ಇವತ್ತು ಇವತ್ತು ಎರಡು ಶೋ ಫುಲ್ ಆಗಿದೆ. ಯಾವ್ದು ನಾವು ನೋಡಿದ್ದು ಅವಾಗಲೇ ನೀವು ಅಂದ್ರಲ್ಲ ಫೋರಮ್ ಅದು.
ಫೋರಮ್ ಫೋರಮ್ ಕನಕಪುರ ರೋಡು.
ಮಂಡೇನಲ್ಲಿ ಯೂಶಲಿ ಜನನೇ ಬರಲ್ಲ ಅಂತ ಇವನ್ ಥಿಯೇಟ್ರ್ ಅವರು ಹೇಳ್ತಾರೆ, ಬಟ್ ಆದ್ರೂ ನಮ್ದು ಫುಲ್ ಆಗಿದೆ.
ಹ್ಮ್ ಹ್ಮ್ ಏ ಸೂಪರ್. ಯಾವ ದೇವರಿಗೆಲ್ಲ ಹರಕೆ ಹೊತ್ತಿದ್ರಿ?
ಯಾರು ಗೊತ್ತಿಲ್ವಾ?
ನಾನು ಗೊತ್ತಿಲ್ಲ.
ಯಾರು ಗೊತ್ತಿಲ್ವಾ? ಬಟ್ ನಂಬಿಕೆ ಇತ್ತಲ್ವಾ, ತಮ್ಮ ಕಂಟೆಂಟ್ is a king ಅಂತ ಅಗೇನ್ ಪ್ರೂವ್ ಮಾಡ್ತು ಚಿತ್ರ ಅಂದ್ರೆ ತಪ್ಪಾಗಲ್ಲ. ಸೊ ಡಿಫ್ರೆನ್ಸ್ ಬಿಟ್ವೀನ್ ಈ ಶಾರ್ಟ್ ಮೂವಿಯಿಂದನೇ ತಾವು ತಮ್ಮ ಜಲಕ್ಕನ್ನ ತೋರಿಸಿದವರು. ಸೊ ಶಾರ್ಟ್ ಮೂವಿಗೂ ಫೀಚರ್ ಮೂವಿಗೂ ಡಿಫ್ರೆನ್ಸ್ ಏನು ಅಂತ ನಿಮ್ನೆಲ್ಲ ಕೇಳೋದಾದ್ರೆ ಏನ್ ಹೇಳ್ತೀರಾ? Starting from Payal.
Difference ಅನ್ನೋದಕ್ಕಿಂತ ma'am, like efforts, hard work ಅಂತೂ ಸೇಮ್ ಇತ್ತು. ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಇತ್ತು. ಶಾರ್ಟ್ ಫಿಲಮಲ್ಲಿ ಏನು ಮಾಡ್ತಿದ್ವಿ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇತ್ತು. ಅದು ಬಿಟ್ಟರೆ ಸೇಮ್ ಟೀಮ್ ಅಲ್ಲ ಅಂತ ಏನು ಡಿಫ್ರೆನ್ಸ್ ಅನಿಸ್ತಿರ್ಲಿಲ್ಲ. ಬಟ್ ಟೆಕ್ನಿಷಿಯನ್ಸ್ ಜಾಸ್ತಿ ಇರ್ತಿದ್ರು, ತುಂಬ ಜನ ಸೆಟ್ಟಲ್ಲಿ ಇರ್ತಾ ಇದ್ರು, ಅದೊಂದು ಡಿಫ್ರೆನ್ಸು. ಬಟ್ ಶಾರ್ಟ್ ಫಿಲಮಲ್ಲಿ ಎಷ್ಟು ಭಯ ಅಂದರೆ, ಶಾರ್ಟ್ ಫಿಲಮ್ ಆದ್ರೂ ನಾವು ಒಂದೆರಡು ಟು ಮಿಲಿಯನ್ ಹೋಗಿದ ತಕ್ಷಣ ನಮಗೆ ಅದು ಭಯನೇ ಇತ್ತು, ಏ ಚೆನ್ನಾಗಿ ಮಾಡ್ತೀವಿ ನೆಕ್ಸ್ಟ್ ಮಿಲಿಯನೇ ಹೊಡಿತೀವಿ ಅನ್ನೋ ಥರ ಇರಲಿಲ್ಲ. ಯಾಕಂದ್ರೆ ಅದೊಂದು ಸೆಟ್ ಮಾಡಿಬಿಟ್ಟಿತ್ತು, ಟ್ವೆಂಟಿ ಫೈವ್ ಮಿಲಿಯನ್ ಆ ಸ್ಟ್ಯಾಂಡರ್ಡ್ ಸೆಟ್ ಮಾಡಿಬಿಟ್ಟಿದ್ವಲ್ಲ, ನೆಕ್ಸ್ಟ್ ಏನಾದ್ರು ಒಂದು ಸ್ವಲ್ಪ ಬಂದು ಕಡಿಮೆ ಬಂದ್ಬಿಟ್ರೆ ಅಂತ ಒಂದು ಭಯದಲ್ಲೇ ಮಾಡ್ತಾ ಇದ್ವಿ ಶಾರ್ಟ್ ಫಿಲಮು. ಬಟ್ ಇದು ಹಂಗೆ ನೋಡಕ್ ಹೋದ್ರೆ ಇದು ಸಿನಿಮಾ ಇನ್ನಷ್ಟು ಭಯ ಇತ್ತು. ಅಂದ್ರೆ ತುಂಬಾ ಜನ ಲೈಕ್ ಇವ್ರು ಶಾರ್ಟ್ ಫಿಲಮ್ಗೆ ಸೀಮಿತ ಅನ್ನೋ ಥರ ಮಾತಲ್ಲಿ ಗೊತ್ತಾಗ್ತಿತ್ತು, if not directly ಸ್ವಲ್ಪ ಆ ಥರ ನೋಡೋದು ರೀತಿ ಹಂಗಿರ್ತಿತ್ತು. ಸೊ ಅವಾಗ ಇನ್ನಷ್ಟು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಆಗಲಿ, ಆ ಚಾಲೆಂಜ್, ಆ ಡಿಸೈರ್ ಇನ್ನ ಆ ಝೀಲ್ ಇತ್ತು ಮ್ಯಾಮ್.
ಓಕೆ, ಸೊ ಚೇತನ್ ಅವರೇ, ತಮಗೆ ಯಾವ ರೀತಿಯಾದಂತಹ ಫೀಲ್ ಆಯ್ತು ಆ, ಚಿತ್ರ ಬಿಗ್ ಸ್ಕ್ರೀನ್ ಅಲ್ಲಿ ತಮ್ಮನ್ ತಾವು ನೋಡ್ಕೊಂಡಾಗ ಎಷ್ಟು ಖುಷಿ ಆಯ್ತು?
ತುಂಬ ಖುಷಿ ಆಯಿತು. ಅಂದರೆ ಬೇರೆ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೀನಿ, ಬಟ್ ಇದು ನಮ್ಮ ತಂಡ ನಮ್ಮ ತಂಡ ಚಿಕ್ಕದ್ರಿಂದ ಯೂಟ್ಯೂಬಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಎಲ್ಲರೂ ಸೇರಿ ಥಿಯೇಟ್ರಲ್ಲಿ ಗೆಲ್ಲಬೇಕು ಅನ್ನೋ ಹಂಬಲ ಐತೆ ಎಲ್ಲರಿಗೂ. ಆ ಥಿಯೇಟ್ರಲ್ಲಿ ಗೆದ್ದಾಗ ಒಂದು ಟೀಮ್ ಟೀಮ್ ಹೊರಹೊಮ್ಮುತ್ತೆ, ಎಲ್ಲರಿಗೂ ಬೇರೆ ರೀತಿಯಾದ ದೊಡ್ಡ ದೊಡ್ಡ ಅವಕಾಶಗಳು ಸಿಗುತ್ತೆ. ತುಂಬ ಜನ ಮಾತಾಡ್ತಿರ್ತಾರೆ ಆ್ಯಸ್ ಎ ಟೀಮಾಗಿ ಕೆಲಸ ಮಾಡಬೇಕು, ಅವಾಗಲೇ ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಸಿಗೋದು ಅಂತ. ಸೊ ಆ ಟೀಮಾಗಿ ಕೆಲಸ ಮಾಡಿದ್ವಿ, ಈಗ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಸಿಗ್ತಾ ಇದೆ. ಆ್ಯಸ್ ಎ ಟೀಮ್ ಅಂತಲೇ ತುಂಬ ಜನ ಈ ಟೀಮ್ ಮಾಡಿದ್ರೆ ಏನೋ ಚೆನ್ನಾಗಿ ಮಾಡುತ್ತೆ ಅನ್ನೋ ಉದ್ದೇಶದಿಂದನೇ ಎಷ್ಟೋ ಜನ ಆಡಿಯನ್ಸು ಸಿನಿಮಾ ಬಗ್ಗೆ ಗೊತ್ತಿಲ್ಲ, ಟ್ರೇಲರ್ ನೋಡ್ಬಿಟ್ಟು ಪಕ್ಕಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಶುಕ್ರವಾರ ಶುಕ್ರವಾರ ಸಂಜೆಯಿಂದನೇ ಹೌಸ್ಫುಲ್ ಆಗಿ ಸ್ಟಾರ್ಟ್ ಆಯಿತು. ಅಂದರೆ ಅವರೆಲ್ಲ ಸಿನಿಮಾ ಬಗ್ಗೆ ಗೊತ್ತಿಲ್ಲ, ಸಿನಿಮಾ ಚೆನ್ನಾಗಿರುತ್ತೋ ಚೆನ್ನಾಗಿಲ್ವೋ ಗೊತ್ತಿಲ್ಲ, ಈ ತಂಡದವ್ರು ಮಾಡಿದ್ರೆ ಚೆನ್ನಾಗಿ ಮಾಡೇ ಇರ್ತಾರೆ ಅನ್ನೋ ಭರವಸೆ ಮೇಲೆ ಬಂದಿದ್ದಾರೆ. ಇನ್ಮೇಲೆ ಬರುವಂಥ ಜನ ಸಿನಿಮಾ ಚೆನ್ನಾಗಿದೆ ಅನ್ನೋ ಟಾಕ್ ನೋಡ್ಕೊಂಡು ಬರ್ತಾರೆ. ಸೊ ಹಾಗಾಗಿ ಬಿಗಿನಿಂಗ್ ಯಾರು ಬಂದು ನಮ್ಮ ಆಡಿಯನ್ಸ್ ಸಪೋರ್ಟ್ ಮಾಡಿದ್ರು ಅವ್ರಿಗೆಲ್ಲ ತುಂಬ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಬರ್ತಾ ಇರೋರೆಲ್ಲ ಫ್ಯಾಮಿಲಿ ಮೇಡಮ್. ನಂಗೆ ತಿಳಿದ ಮಟ್ಟಕ್ಕೆ ನಾವು ನೋಡಿರೋ ಸೆವೆಂಟಿ ಪರ್ಸೆಂಟ್ ಯಾರೋ ಒಬ್ರ ಇಬ್ರು ಬಂದವರಲ್ಲ, ಫ್ಯಾಮಿಲಿ ಫ್ಯಾಮಿಲಿನೇ, ಗಂಡ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ, ಹಿಂಗೆ ಫ್ಯಾಮಿಲಿ ಮಿನಿಮಮ್ ಅಂದ್ರೂ ಮೂರ್ ನಾಲ್ಕು ಜನ, ಒಂದೊಂದು ಫ್ಯಾಮಿಲಿಯಿಂದ ಮೂರ್ ಮೂರ್ ನಾಲ್ಕು ನಾಲ್ಕು ಜನ ಎಲ್ಲ ಶೋಗಳಿಗೆ ನಾವು ಎಲ್ಲ ಶೋಗಳಿಗೆ ಯಾರೇ ಹೋದ್ರು ಎಲ್ಲ ಫ್ಯಾಮಿಲಿ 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 ಅವರು.
ಮೇಡಮ್ ಮೊನ್ನೆ ಹತ್ತುವರೆ ಶೋ, ಶನಿವಾರ ರಾತ್ರಿ ಹತ್ತುವರೆ ಶೋ ಆಲ್ಮೋಸ್ಟ್ ಒಂದು six hundred to seven hundred fill ಆಗಿತ್ತು ವೀರೇಶಲ್ಲಿ, ತೌಸಂಡ್ ಸೀಟ್ಸಲ್ಲಿ. ಎಷ್ಟೋ ಜನ ಪೇರೆಂಟ್ಸ್ ಬಂದ್ಬಿಟ್ರು, ನೋಡಪ್ಪ ನನ್ನ ಮಗಳು ಬಿಡ್ಲೇ ಇಲ್ಲ, ಇವ್ರದ್ದು ಫಿಲಮ್ ಬರ್ತಾ ಇದೆ, ಹೋಗೋಣ ಬಾ ಹೋಗೋಣ ಬಾ ಅಂತ ಕರ್ಕೊಂಬಂದ್ರು.
ಚಿಕ್ಕ ಚಿಕ್ಕವರು, ಹಾ ಕರೆಕ್ಟ್.
ಚಿಕ್ಕ ಚಿಕ್ಕ ಮಕ್ಕಳು ಒಂದೂವರೆ ರಾತ್ರಿಲಿ ಮಕ್ಕಳು ನಿದ್ದೆ ಮಾಡಿಲ್ಲ, ನೋಡ್ತಾ ಇದಾರೆ ಫಿಲಮ್. ಅಂದ್ರೆ ಅಂದ್ರೆ ನಮ್ ಎಲ್ಲ ಯೂಟ್ಯೂಬಲ್ಲಿ ಎಂಜಾಯ್ ಮಾಡಿರೋ ಮಕ್ಕಳೇ ನಮ್ಮ ಸಿನಿಮಾ ಅಂದ್ರೆ ನಮ್ ನಮ್ದೇನೋ ನಮ್ಮ ತಂಡ ಬರ್ತಾ ಇದೆ ಅಂತ ಅವ್ರು ಫೀಲ್ ಮಾಡ್ಕೊಂಡು ಬಂದು ನೋಡಿದ್ರು, ಸಪೋರ್ಟ್ ಮಾಡಿದ್ರು ಮೇಡಮ್.
ದೊಡ್ಡವ್ರು ಮಾತ್ರ ಅಲ್ಲ, ಚಿಕ್ಕವ್ರು
ಅಳ್ತಾ ಇದ್ರು ಮ್ಯಾಮ್, ಚಿಕ್ಕ
ತುಂಬಾ ಚಿಕ್ಕ ಮಕ್ಕಳು
ಕೂಡ ಕನೆಕ್ಟ್ ಆಗಿದ್ದಾರೆ.
ಚಿಕ್ಕ ಮಕ್ಳು ಅಳ್ತಾ ಇದ್ರು ಪಾಪ.
ಹ್ಮ್
ಓಹೋ
ಪೇರೆಂಟ್ಸ್ ಅದೇ ಹೇಳ್ತಾ ಇದ್ರು, ತುಮಕೂರು ನೆನ್ನೆ ತುಮಕೂರ್ಗೆ ಒಂದ್ಸಲಿ ಹೋಗಿದ್ವಿ, ಇವ್ರು ಬಿಡ್ಲೇ ಇಲ್ಲ, ಇವತ್ತು ನೋಡ್ಲೇಬೇಕು ಅಂತ, ನಿಮ್ದೆಲ್ಲಾ ವಿಡಿಯೋಸ್ ನೋಡ್ಕೊಂಡ್ ಬಂದ್ರೆ ನೋಡ್ಲೇಬೇಕು ಅಂತ ಬಂದಿದೀವಿ ಅಂತ ಹೇಳ್ತಾ ಇದ್ರು ಪೇರೆಂಟ್ಸ್.
ನಮ್ಗೆ ಹೆಂಗಾಗ್ಬಿಡೈತಂದ್ರೆ ಗುರು, ಇಲ್ಲೆಲ್ಲ ಶೋ ಹಾಕು, ಒಂದ್ ಕಡೆ ಶಿವಮೊಗ್ಗದಲ್ಲಿ ಶೋ ಇಲ್ಲ, ಶೋ ಹಾಕ್ರಿ, ಮೈಸೂರಲ್ಲಿ ಇನ್ನೂ ಶೋಗಳು ಜಾಸ್ತಿ ಮಾಡ್ರಿ.
ಬೈತಾ ಇದ್ದಾರೆ, ನಮ್ಮೂರಲ್ಲಿ ಯಾಕೆ
ಹಾ,
ಹಾ,
ಹಾಕಿಲ್ಲ ಅಂತ.
ಓ
ಹಾ
ಆಕ್ಚುಲಿ ಹೇಳ್ಬೇಕಂದ್ರೆ ಮ್ಯಾಮ್ ತುಂಬಾ ಕಡೆ ನಾವು ಆ, ಹಾಕಿಲ್ಲ ಆಕ್ಚುಲಿ. ಅದೇ ಇವಾಗ ಡಿಸ್ಕಷನ್ ನಡೀತಿದೆ ತುಂಬಾ ಕಡೆ, ಉತ್ತರ Karnataka ಕಡೆ ಮತ್ತೆ ಮಣಿಪಾಲ್, ಉಡುಪಿ ಈ ಕಡೆ ಎಲ್ಲ ಶೋ ಹಾಕ್ ಹಾಕಕ್ಕಾಗಿಲ್ಲ. ಇವಾಗ ನಾವು ಟ್ರೈ ಮಾಡ್ತಾ ಇದೀವಿ ಅಲ್ಲಿ ಸ್ಕ್ರೀನಿಂಗ್ ಸಿಗಕ್ಕೆ. ಸೊ ಇನ್ನಷ್ಟು ಜನಕ್ಕೆ ರೀಚ್ ಆಗುತ್ತೆ ಅಂತ.
ರೀಚ್ ಆಗ್ಬೇಕು ಅಂತ.
ಹಾ.
ಸೊ ತಮಗೆ ಬಂದಂತಹ best compliments after watching movie ಯಾವುದು? ಎಸ್, ಅಫ್ಕೋರ್ಸ್ ಯಶ್ ಅವ್ರು ಕರೆ ಮಾಡಿರೋದು ಇಡೀ ಚಿತ್ರತಂಡಕ್ಕೆ ಒಂಥರ ಏನು ಗಜಕೇಸರಿ ಯೋಗ ಬಂದಂಗೆ ಅಂತ ಹೇಳ್ಬಹುದು ನಿಜವಾಗ್ಲೂ ಅಲ್ವಾ? ಅವ್ರು ತುಂಬಾ ರೇರು. ಅವ್ರ ತಾಯಿ ಪ್ರೊಡ್ಯೂಸ್ ಮಾಡಿರೋ ಚಿತ್ರಕ್ಕೆ ಯಶ್ ಅವ್ರು ಸಪೋರ್ಟ್ ಮಾಡ್ತಾರಾ ಅನ್ನೋ ನಮ್ದೆಲ್ಲ ಪ್ರಶ್ನೆ ಆಗಿತ್ತು. ಬಟ್ ಅದ ಕಾಣಿಸ್ಲಿಲ್ಲ, ಮಾಡ್ಲಿಲ್ಲ. ಒಟ್ನಲ್ಲಿ ಆನ್ ಸ್ಕ್ರೀನ್ ಅಂತೂ ಮಾಡ್ಲಿಲ್ಲ, ಆಫ್ ಸ್ಕ್ರೀನ್ ಗೊತ್ತಿಲ್ಲ ನಮ್ಗೆ. ಬಟ್ ಉಪಾಧ್ಯಕ್ಷ ಆದ್ಮೇಲೆ ಕಾಂತಾರ ಒನ್ ಬಗ್ಗೆನೂ ಮಾತಾಡಿದ್ರು ಯಶ್ ಅವರು. ಬಟ್ ಆದ್ರೆ ಈ ರೀತಿ ಅವರು ಒಂದು ಪೋಸ್ಟ್ ಮಾಡಿ ಅಂಡ್ ಫೋನ್ ಕಾಲ್ ಅಂಡ್ Sudhakar ಅವರೇ, ಹೇಗಿತ್ತು ಅವತ್ತು ಆ ಮೊಮೆಂಟ್ ನಮ್ ಜೊತೆ ಶೇರ್ ಮಾಡ್ತೀರಾ?
ಆಕ್ಚುಲಿ ಅವತ್ತು ಎಲ್ಲ ಒಂಥರ ಸರ್ಪ್ರೈಸಿಂಗ್ ಮೂಮೆಂಟ್ಸ್. ಅವತ್ತು ರವಿಚಂದ್ರನ್ ಸರ್ ಮೀಟ್ ಮಾಡಕ್ ಹೋಗಿದ್ವಿ ಫುಲ್ ಟೀಮು. ಸೊ ರವಿ ಸರ್ ಮನೇಲಿ like almost we had like ಒಂದು two three hours conversation sir ಜೊತೆ ಮಾತಾಡ್ತಾ ಇದ್ದೀವಿ. ಆಲ್ ಆಫ್ ಎ ಸಡನ್ ಒಂದು ಕಾಲ್ ಬರುತ್ತೆ ಸರ್ ಟೀಮಿಂದ. ಕಾಲ್ ಬಂದು ಅರ್ಜೆಂಟು ಕಾಲ್ ಕನೆಕ್ಟ್ ಮಾಡು, ಅಣ್ಣ ಮಾತಾಡ್ಬೇಕಂತೆ. ಯಾರಣ್ಣ ಅಂದೆ. ಅಣ್ಣ ಯಶ್ ಅವ್ರು ಮಾತಾಡ್ಬೇಕಂತ. ನಮಗೆ ನನಗೆ ಶಾಕೆ ಆಗೋಯ್ತು, ಏನಿದೆ ಸಡನ್ ಆಗಿ.
ಅವ್ನ ಫೋನ್ ಅಷ್ಟೊತ್ತಿಗೆ ಸ್ವಿಚ್ ಆಫ್.
ಒಂದೇ ಪರ್ಸೆಂಟ್ ಚಾರ್ಜಿಂಗ್ ಇದ್ದಿದ್ದು ನಂದು. ನಾನು ಅದೇ ಯೋಚನೆ ಮಾಡ್ತಿದ್ದೆ ಅವತ್ತು, ನನ್ನ ಹತ್ರ ಚಾರ್ಜಿಂಗ್ ಇಲ್ಲ ಅಂದ್ರೂ ಮತ್ತೆ ಅವ್ರು ನಾನು ಕನೆಕ್ಟ್ ಮಾಡಕ್ ಆಗ್ತಿರ್ಲಿಲ್ಲ.
ಓಕೆ.
ನಮ್ಮ ಅದೃಷ್ಟ ನೋಡ್ರಿ, ಟಕ್ಕನಿಗೆ ತಿರ್ಗಾ ಕಾರ್ತಿಕ್ ನಂಬರಿಂದ ಕಾಲ್ ಮಾಡಿ ತಿರ್ಗಾ ಸರಿ ಕನೆಕ್ಟ್ ಮಾಡ್ಕೊಂಡು ಲೈಕ್ ಲಿಟ್ರಲಿ ನಮ್ಮ ಹತ್ರ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಂತೂ ಆರಾಮಾಗಿ ಮಾತಾಡಿದ್ರು.
ಮಾತಾಡಿದ್ರು.
ಮಾತಾಡಿ ಫಸ್ಟ್ ಅವ್ರು ಸ್ಟಾರ್ಟ್ ಮಾಡಿದ್ದೆ ಕಂಟೆಂಟ್ಸ್ ಚೆನ್ನಾಗಿ ಮಾಡ್ತೀರಾ ಅಂತ ಅವ್ರು ಹೇಳಿದ್ರು. ಈ ಶಾರ್ಟ್ ಫಿಲಮ್ಸು, ರೀಲ್ಸು ಎಲ್ಲ ಸೋಷಿಯಲ್ ಮೀಡಿಯಾದ ಲಾಸ್ಟ್ ಐದಾರು ವರ್ಷದಿಂದ ನೀವು ಕಷ್ಟ ಬಿದ್ದು ಇವತ್ತು ನಿಮ್ಮ ಬೌಂಡ್ರೀಸ್ ದಾಟಿ ಒಂದು ಸಿನಿಮಾ ಮಾಡಬೇಕು ಅಂತ ಸೇರಿ ಎಲ್ಲ ಮಾಡಿದ್ದೀರಾ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡಿದ್ರು. ಪ್ರತಿಯೊಬ್ಬರ ಹತ್ರ ಮಾತಾಡಿದ್ರು ಇಂಡಿವಿಜುವಲ್ ಆಗಿ, ಪಾಯಲ್ ಹತ್ರ, ಕಾರ್ತಿಕ್ ಹತ್ರ, ಗೌರವ್ ಹತ್ರ. ಕಾರ್ತಿಕ್ ಅಂತೂ ಟ್ರೈಲರಲ್ಲಿ ಲಾಸ್ಟ್ ಒಂದೊಂದು ಪಂಚಿಂಗ್ ಡೈಲಾಗ್ ಐತೆ, ಆ ಡೈಲಾಗ್ನ ಸರ್ ಹೇಳಿದ್ರು. ಹೇಳ್ಬಿಟ್ಟು ಏಯ್ ಟೈಮಿಂಗ್ ಸಖತ್ತಾಗಿದೆ ಕಣ ಅವ್ನು ಮಾಡಿರೋದು ಅಂತ ಅವನ ಹತ್ರ ಪರ್ಸ್ನಲಿ ಮಾತಾಡಿದ್ರು. ಇವನು ಸರ್ಗೊಂದು ಪಂಚ್ ಕೊಟ್ಟ.
ಏ ಹಂಗೆ ಹೇಳ್ಬೇಡಪ್ಪ,
ಏ ಏನ್ ಹೇಳಿದ್ರಿ ಏನ್ ಹೇಳಿದ್ರಿ ಕ್ಯೂರಿಯಸ್.
ಸುಮ್ನೆ ಅಂದ್ರೆ
ಸರ್ ಬ್ಲಾಸ್ಟಿಂಗ್ ಚೆನ್ನಾಗಿತ್ತು ಸರ್ ಅಂತ
ಅಂದ್ರೆ ಅದು ಏನಾಗೋಗ್ಬಿಟ್ಟಿತ್ತು ಅಂದ್ರೆ ಮೇಡಮ್, ಇವನ್ ಫೋನಲ್ಲಿ ಮಾತಾಡ್ತಾ ಇದ್ನಾ, ನಮಗೂ ನಗ ಹಿಂಗೆ
ಓಕೆ ಓಕೆ ಅದಕ್ಕೆ ಅವ್ರ ರೆಸ್ಪಾನ್ಸ್ ಹೆಂಗಿತ್ತು?
ನಗ್ತಾರೆ, ಇನ್ನೇನ್ ಮಾಡ್ತಾರೆ, ನೀವು ನಗ್ತಾ ಹೆಂಗೆ?
ಸೆಕೆಂಡ್ ಬ್ಲಾಸ್ಟ್ ಯಾವಾಗ ಸರ್ ಅಂತಂದೆ.